ನಮಃ. ಸಜೇತ್ ಸಿಂಧುರವದನೋ ದೇವೋ ಯತ್ಪಾದ ಪಂಕಜ ಸ್ಮರಣಂ ವಾಸರಮಣರಿವ ತಮಸಾಂ ನಾಶಂ ನಾಶಯತಿ ವಿಘ್ನ. ಶ್ರೀ ರಾಧಾಕೃಷ್ಣ ದೇವಸ್ಥಾನ, ಶ್ರೀ ರಾಧಾಕೃಷ್ಣ ಸನ್ನಿಧಿಯಲ್ಲಿ ಬಾಳಂಭಟ್ರು, ಶ್ರೀ ಬಾಳಂಭಟ್ರು ದಿವಂಗತ ಅಲ್ಲ, ಅವರು ಯಾವಾಗಲೂ ಇದ್ದಾರೆ. ಅವರ ಅಸ್ತಿತ್ವದ ಸಾನ್ನಿಧ್ಯದಲ್ಲಿ ಹರಿಕಥಾ ಪರಿಷತ್ತು ಮತ್ತು ಬೇರೆ ಬೇರೆ ಸಂಸ್ಥೆಗಳು, ದಾನಿಗಳು, ಉದಾರಿಗಳು ಸೇರಿ ಮಾಡ್ತಾ ಇರೋ ಕಾರ್ಯಕ್ರಮ. ಇದರ ಅಧ್ಯಕ್ಷತೆ ನಮ್ಮ ಎಲ್ಲ ಸಾಂಸ್ಕೃತಿಕ ಕ್ಷೇತ್ರದ ಸರ್ವಾಧ್ಯಕ್ಷ ಹರಿಯಣ್ಣನವರು. ಹಾಗೆ ಈ ಪ್ರಕಲ್ಪದ ಮತ್ತು ಈ ಸಾಂಸ್ಕೃತಿಕ ಕೇಂದ್ರದ ಮುಖ್ಯ ಪ್ರತಿನಿಧಿಯಾಗಿ ಗಿರಿ ಭಟ್ರಿದ್ದಾರೆ, ಕೇಶವ ಭಟ್ರು, ನಾರಾಯಣ ಭಟ್ರು ಮತ್ತು ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಸ್ನೇಹಿತರೇ, ಕಲಾವಿದರೇ, ಸಭೆಯಲ್ಲಿ ಸಮಾಸೀನರಾಗಿರುವ ಸಾಹಿತಿ ಕಲಾವಿದರೇ, ಮೂರ್ನಾಲ್ಕು ವಿಷಯಗಳನ್ನು ಮುಖ್ಯವಾಗಿ ನಾನು ಸಮಾರೋಪದಲ್ಲಿ ಪ್ರಸ್ತಾವಿಸಬೇಕಂತಿದ್ದೇನೆ. ಮೊದಲನೇ ದಿವಸ ನಾನು ಬರಬೇಕಾಗಿತ್ತು, ಬಂದೇ ಬರ್ತೇನೆ ಅಂತ ಗಟ್ಟಿ ಇರಲಿಲ್ಲ ಆರೋಗ್ಯದ ದೃಷ್ಟಿಯಿಂದ. ಅದರಿಂದ ಧೈರ್ಯ ತಕ್ಕೊಂಡು ಇವತ್ತಿಗೆ ನಾನು ಒಪ್ಪಿದ್ದೇನೆ. ಇದೊಂದು ವಿಶೇಷವಾದ ಸಂದರ್ಭ. ಮುಖ್ಯವಾಗಿ ಮೊತ್ತ ಮೊದಲು ನಾನು ಪ್ರಸ್ತಾವಿಸಬೇಕಾದ್ದು ನಮ್ಮ ಆತ್ಮೀಯರಾದ ಲಕ್ಷ್ಮಣ ಭಟ್ರ ಮೇಲೆ ಪರಿಷತ್ತಿನವರು ಗುರುದಾಸರು ಮತ್ತು ಮಾಬಲ್ ಶೆಟ್ಟರು ಎಲ್ಲ ಸೇರಿಕೊಂಡು ತಂದ ಪುಸ್ತಕ. ಇದಕ್ಕಾಗಿ ನಾನು ನಿಮ್ಮನ್ನೆಲ್ಲರನ್ನು ಅಭಿನಂದಿಸ್ತೇನೆ. ಮಾನ್ಯಾನ್ ಮಾನಯ ಅಂತ ಅಂದರೆ ಇದು ಕೃತಜ್ಞತೆಯ ದ್ಯೋತಕ. ಒಂದು ಸಮಾಜ ಒಬ್ಬ ವ್ಯಕ್ತಿಯ ಸಜ್ಜನಿಕೆಗೆ ಹೇಗೆ ಕೃತಜ್ಞವಾಗಿರ್ತದೆ ಅನ್ನೋದಕ್ಕೆ ಇಲ್ಲಿ ಬಂದಿರುವ ಶೇಟ್ ಅವರು, ಸೊಸೈಟಿಯ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಸಂಕೇತವಾಗಿದ್ದಾರೆ. ಸಮಾಜದಲ್ಲಿ ಕೃತಜ್ಞತೆ, ಸಜ್ಜನಿಕೆ ಮಾಯವಾಗಲಿಲ್ಲ ನಾವು ಎಣಿಸಿದಷ್ಟು ಅಂತ. ತುಂಬ ಪ್ರಯತ್ನಗಳು ನಡೀತಾ ಇದ್ದಾವೆ ಅದು ಆಗಲಿಕ್ಕೆ, ಮಾಧ್ಯಮಗಳಿಂದ, ಅದರಿಂದ ತನ್ನನ್ನು ತಾನೇ ತೋರಿಸಿಕೊಳ್ಳೋದು, ಅನ್ಯರನ್ನು ನಿಂದೆ ಮಾಡೋದು ಜೋರಾಗಿದೆ ಇದು. ಆದರೂ ಕೂಡ ಲಕ್ಷ್ಮೀನಾರಾಯಣ ಭಟ್ರಂಥ ಒಬ್ಬ ಲಿಟ್ಲ್ ಬಿಗ್ ಮ್ಯಾನ್ ಅಂತ ನಾನು ಹೇಳೋದು. We have had a enough big men ಅಂತೆ. ನಮ್ಮಲ್ಲಿ ವಿವೇಕಾನಂದರು, ಗಾಂಧೀಜಿಗಳು ಬಹಳ ಆಗಿದ್ದಾರೆ, ಅದು ಬೇಡ ಅಂತ ಒಬ್ರು ಹೇಳಿದ್ರು ನನಗೆ. We want a small Vivekananda, small Gandhiji, small local Gandhi ಹೇಳ್ತಾರಲ್ಲ, ಹಾಗೆ ಲಿಟ್ಲ್ ಬಿಗ್ ಮ್ಯಾನ್ ಆಗಿ ನಾನೊಂದು ವಿಸ್ಮಯವಾಗಿ ಕಂಡ ಒಬ್ಬ ವ್ಯಕ್ತಿ ಅಂದರೆ ಲಕ್ಷ್ಮಣ ಅವರು ನನಗೆ ವೈಯಕ್ತಿಕವಾಗಿ ಆತ್ಮೀಯರು. ವಿಜಯಲಕ್ಷ್ಮಕ್ಕ ಬಂದಿದ್ದಾರೆ, ಅವರ ಮಕ್ಕಳು ನನ್ನ ಸ್ಟೂಡೆಂಟ್ಸು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಶ್ರೀಮತಿಯವರಿಗೆ ಮತ್ತು ನಮ್ಮ ಮಕ್ಕಳಿಗೆ ಒಡನಾಟದ ಪ್ಲೇಸ್ ಅದು.
ಆತ್ಮೀಯರು ಕೂಡ. 87, 88ನೇ ಇಸ್ವಿವರೆಗೆ ನಾನು ಅಲ್ಲೇ ಇದ್ದೆ ಕೂಡ. ಎಲ್ಲ ಕಾರಣಗಳಿಂದ ನಾನು ನೋಡಿದ್ದೇನೆ. ದೇವಸ್ಥಾನದ ಲಕ್ಷ್ಮಣ ಭಟ್ರು ಅಂದರೆ ಲಕ್ಷ್ಮೀ ಭಾಗ ಲಕ್ಷ್ಮಣ ಭಟ್ರು ಅಂತಲೇ ಅವರು ಪ್ರಸಿದ್ಧರು ಹೊರಗೆ. ಅವರು ಒಂದು ಕಲಾವಿದ, ಸಾಮಾಜಿಕ ಕಾರ್ಯಕರ್ತ, ಹಾಗೆ ಒಂದು ಪೋಸ್ ಇಲ್ಲ ಅವರು. ಅದು ಅವರಿಗೆ ನ್ಯಾಚುರಲ್. ಗುಣಗಳನ್ನು ಅಳವಡಿಸಿಕೊಂಡ ಲಕ್ಷ್ಮಣ ಭಟ್ರಲ್ಲ, ಗುಣಗಳನ್ನು ಹೊಂದಿದ ಲಕ್ಷ್ಮಣ ಭಟ್ರು. ಅವರೊಂದು ಮಾಡಿಕೊಂಡದಲ್ಲ, ಅದು ನ್ಯಾಚುರಲ್. ಆ ಜಗಲಿ, ಆ ಮನೆ ಎಷ್ಟು ಜನರಿಗೆ ಆಶ್ರಯ, ನೂರಾರು ಜನರು ವಿದ್ಯೆ ಪಡೆದಿದ್ದಾರೆ, ಅನ್ನ ಊಟ ಮಾಡಿದ್ದಾರೆ. ಅದೆಲ್ಲ ಎಣಿಸುವುದಲ್ಲ, ಹೆಚ್ಚಿನವರು ನೆನಪಿಟ್ಟುಕೊಂಡಿದ್ದಾರೆ ಅಂತ ಗ್ರಹಿಸ್ತೇನೆ. ಆ ದೇವಾಲಯದ ಪರಿಸರವನ್ನು, ದೇವಾಲಯದ ಸಂಸ್ಥೆಗೆ ಯಾವುದೇ ತೊಂದರೆ ಇಲ್ಲದೆ ಉದ್ದೇಶಕ್ಕೆ ಸರಿಯಾಗಿ ಸಾಮಾಜಿಕವಾಗಿ ಬಳಸಿಕೊಂಡ ಒಬ್ಬ ಮುತ್ಸದ್ದಿ ಲಕ್ಷ್ಮಣ ಭಟ್ರು. ದೊಡ್ಡ ವಿದ್ಯಾವಂತ ಅಲ್ಲ, ಮಾತುಗಾರ ಅಲ್ಲ, ಅವರ ಹತ್ರ ಒಂದು ನೆಗೆ ಮಾತ್ರ ಇರುವುದು, ಹೆಚ್ಚು ಮಾತಾಡೋದೇ ಇಲ್ಲ ಅವರು. ಮಾತು ಕಡಿಮೆ ಆದವನಿಗೆ ಪ್ರಾಬ್ಲಮ್ ಕಡಿಮೆ ಅಲ್ಲ, ನಮ್ಮ ಹಾಗೆ ಆದರೆ ಪ್ರಾಬ್ಲಮ್ ಜಾಸ್ತಿ. ಸಜ್ಜನಿಕೆ ಒಂದು ಮಾದರಿ ಆಗಿದೆ. ಒಳ್ಳೆ ತಬಲ್ಜಿ, ಭಜನೆಗೆ ಅದಕ್ಕೆ ಇದಕ್ಕೆ ಹೋಗ್ತಿದ್ರು. ಆದರೆ ಅಲ್ಲಿ ರಾಮದಾಸ್ ಸಾಮಗ್ರ ಕೆಲವು ಸಲ ಶ್ರೇಣಿಯವರ ಹರಿಕತೆ ನಾವು ತುಂಬ ಅಲ್ಲಿ ಕೇಳಿದೆವು. ಆಗ ಅವರು ಒಂದು ದಿವಸ ಮಾತ್ರ ಬಾರಿಸ್ತಿದ್ರು ಸ್ವಲ್ಪ ಹೊತ್ತು. ತನ್ನ ಸಂಸ್ಥೆಯಲ್ಲಿ ತಾನೇ ಬಳಸಿಕೊಂಡು ಹಿಮ್ಮೇಳದವನು ಆಗಬಾರ್ದು ಅಂತ ಸುಂದರ್ ಮಾಸ್ಟರನ್ನು, ಬಾಬ್ ಮಾಸ್ಟರನ್ನು ಕರೀತಿದ್ರು. ಇದರ ಸಣ್ಣ ಸಣ್ಣ ಆದರ್ಶಗಳು ನಾನು ನೆನಪಿಟ್ಟುಕೊಳ್ಬೇಕಾದ. Very helpful, very kind, naturally kind. ಅಂತರ ಸಂಸ್ಮರಣೆ ರಾಧಾಕೃಷ್ಣ ದೇವಸ್ಥಾನದಲ್ಲಿ ನಡೀತಾ ಇದೆ. ರಾಧಾಪಂಥ ಉತ್ತರದಲ್ಲಿ ಬಹಳ ಪ್ರಸಿದ್ಧ. ಮಾಯಾ ಗಹನಗೂಢ, ಶ್ರೀಕೃಷ್ಣನ ಮಾಯಾ ಸ್ವರೂಪ ರಾಧೆ ಅಂತ ಯಾವುದೋ ಒಂದು ಕಾವ್ಯ ಹೇಳ್ತದೆ. ಕೃಷ್ಣನಿಗೆ ರಾಧೆ ಪ್ರಾಯದಲ್ಲಿ ದೊಡ್ಡವಳು ಅಂತ ಭಾಗವತದಲ್ಲಿ ಒಂದು ಮಾತು. ಅದು ಹೇಗೆ? ಅದು ಅಡ್ಡ ಬರುವುದಂತೆ ಮಾಯೆ ಜೀವನಿಗೆ. ರಾಧೆ ಉದ್ದ, ಕೃಷ್ಣ ಗಿಡ್ಡ. ಭಾರಿ ಚಂದ ಉಂಟು ಅದು ಕಥೆ, ತುಂಬ ಅರ್ಥಪೂರ್ಣವಾಗಿದೆ. ನಮ್ಮಲ್ಲಿ ಅನೇಕ ಈ ರಾಧಾಕೃಷ್ಣ, ಸೀತಾರಾಮ, ರುಕ್ಮಿಣಿ ಈ ತತ್ವಗಳನ್ನು ನಾವು ತಿಳ್ಕೊಳ್ಳಿಲ್ಲ. ಇದು ಹರಿಕಥೆಯ ಮೂಲಕ ಕಾಣ್ತದೆ. ಅಂತ ಹರಿಕಥೆಯಲ್ಲಿ ಭಜನೆಯಲ್ಲಿ ಇದ್ದವರು, 10 ಜನರಿಗೆ ಸ್ಪಂದಿಸಿದವರು, ತನ್ನ ಸ್ಥಾನವನ್ನು 10 ಜನರಿಗಾಗಿ ಬಳಸಿದವರು. ಇನ್ನೊಂದು ರೀತಿಯಲ್ಲಿ ಎಲ್ಲ ಬಸೇ ನಿಜ ಕರ್ಮೋಪಾತ್ತಂ ವಿತ್ತಂ ತೇನ ವಿನೋದಯ ಚಿತ್ತಂ. ಬಡತನವನ್ನೇ ಸಂಭ್ರಮವಾಗಿ ಹೇಗೆ ಅನುಭವಿಸಬಹುದು ಅಂತ ಲಕ್ಷ್ಮಣ ಭಟ್ರ ಮೂಲಕ ನಾವು ಕಾಣಬಹುದು. ಬಡವರಾಗಿದ್ದರೆ ಎಂಬ ಅರ್ಥ ಮಾಡಬೇಡಿ, ಭಾರಿ ಲಕ್ಸುರಿಯಸ್ ವೆಲ್ ಡ್ರೆಸ್ಡ್ ಎಲ್ಲ ಅಲ್ಲ ಅವರು, ಭಾರಿ ಜಗ ಜಗ ಇಲ್ಲ, ಸಿಂಪಲ್ ಕ್ಲೀನ್.
ಒಬ್ಬ ಮನುಷ್ಯ ಡಿಮಿನಿಟಿವ್ ಆಗಿ ಇದ್ದು ಸಮಾಜಕ್ಕೆ ಹೇಗೆ ಉಪಯೋಗ ಆಗ್ಬೋದು ಅನ್ನೋದಕ್ಕೆ ಆದರ್ಶವಾಗಿದ್ದ ಲಕ್ಷ್ಮೀನಾರಾಯಣ ಭಟ್ರ ಪುಸ್ತಕ ತಂದಿದ್ದೀರಿ, ನೀವು ನೆನಪಿಟ್ಟಿದ್ದೀರಿ. ಇದು ಒಂದು ಒಳ್ಳೆಯ ಪ್ರವೃತ್ತಿ. ಇದಕ್ಕಾಗಿ ನಾನು ಪರಿಷತ್ತನ್ನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಕಳೆದ 50 ವರ್ಷಗಳಿಂದ ನಾನು ಸಾರ್ವಜನಿಕ ಜೀವನದಲ್ಲಿ ಕಂಡಾಗ ಭಾರತೀಯ ಸಂಸ್ಕೃತಿಯ ವಿವಿಧ ವಿಭಾಗಗಳಿಗೆ ಉಬ್ಬರದ ಕಾಲ. ಈಗ ನೀವೆಲ್ಲ ಹೇಳಬೇಡಿ ಅವಕ್ಕೆ ಪ್ರೋತ್ಸಾಹ ಇಲ್ಲ, ಹಾಗೆ ಹೀಗೆಲ್ಲ. ಎಷ್ಟು ಬ್ರಹ್ಮಕಲಶ, ಎಷ್ಟು ತಾಳವನ್ನು, ಎಷ್ಟು ಆಟ, ಎಷ್ಟು ಪ್ರೋಗ್ರಾಮ್. ಮಂಗಳೂರಿನಲ್ಲಿ 120 ಸಾರ್ವಜನಿಕ ಗಣೇಶೋತ್ಸವ, ಕರೆಕ್ಟಾ? ಮಂಗಳೂರಿನಲ್ಲಿ ಜಿಲ್ಲೆ ಎಲ್ಲ ಗೊತ್ತಿಲ್ಲ, ಎವ್ರಿವೇರ್. ಅದು ಎಷ್ಟಂದರೆ ಇನ್ನೊಂದು ಎಕ್ಸ್ಟ್ರೀಮ್, ಕೆಲವು ಕಡೆ ಅದು ಸಮಸ್ಯೆ ಆಗಿದೆ. ಹುಲಿ ವೇಷದಿಂದ ಹಿಡಿದು ನೀವು ಎಂಥ ವೇಷ ಹಿಡ್ಕೊಂಡು ಹೋಗಿ ಜನರು ದುಡ್ಡು ಕೊಡ್ತಾರೆ. ಇಲ್ಲಿ ಇದ್ದಾರೆ, ಇಲ್ಲಿ ಇದ್ದಾರೆ, ಕೆಲವು ಸಲ ಆಲೋಚನೆ ಮಾಡದೆ ಕೂಡ ಕೊಡ್ತಾರೆ. Donors unscrupulous decisions are a problem always. ಮತ್ತು ಕೆಲವರನ್ನು ಹೋಗ್ಲಿ ಅಂತಲೇ ಕೊಡೋದವರು. ನಾಲ್ಕು ಬಚ್ಚತ್ತೆ ಪೇಟೆ ಪೇಟೆ ತೂ ಬಸ್ತೆ ಕರ್ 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 ಅಕ್ಕ ಯಾಕೆ 200 ರೂಪಾಯಿ the bus. ಶೇಟ್ರು ಕೆಲವು ಸಲ ಅಲ್ಲ ಆಲೋಚನೆ ಮಾಡಿಕೊಳ್ಳಿ ಗೊತ್ತುಂಟು ಅವರಿಗೆ, ಕೆಲವು ನಿವಾರಿಸಲಿಕ್ಕೆ ಕೊಡುದು. ನೀವು ಆಲೋಚನೆ ಮಾಡಿ, ಹೊರಗಿಂದ ನಮ್ಮ ಜಿಲ್ಲೆಯ ಬಾಂಬೆ, ದುಬೈಯಲ್ಲಿರುವ ದಕ್ಷಿಣ ಕನ್ನಡಿಗರು ನಮ್ಮವರು, ಇಲ್ಲಿ ಆಗಿರುವ ರಿಲೀಜಿಯಸ್ ಇನ್ವೆಸ್ಟ್ಮೆಂಟ್ ಎಷ್ಟು ಕಳೆದ 50 ವರ್ಷದ? ಯಾರಾದರೂ ಒಂದು ಒಳ್ಳೆ ಒಳ್ಳೆ ರಿಸರ್ಚ್ ಮಾಡ್ಬೋದು, ತುಂಬ ರಿಸರ್ಚ್ ಮಾಡ್ಬೋದು. ಹೇಗೆ ಬದಲಾಗಿದೆ, ಹೇಗೆ ಒಳ್ಳೆಯದಾಗಿದೆ, ಹೇಗೆ ವಿಕಾರವಾಗಿದೆ. ನಮ್ಮ ದೇವಸ್ಥಾನಗಳೆಲ್ಲ ತಂಜಾವೂರಾಗಿದೆ, ಬೇರೆ ಮಾಡಲಿಕ್ಕೆ ಗೊತ್ತಿಲ್ಲ ನಮಗೆ. ಸಿಂಗದನೆಯ ಡಿಸೈನ್ ಮಾಡಿದರು ಹರಿಕೃಷ್ಣನ. ಸಿಂಗದನ ಗೊತ್ತುಂಟಾ? ಭೂತದ ಸಿಂಗದನದ ಹಾಗೆ ಮಾಡಿದರು. ಅದನ್ನು ತೆಗೆದು ಬಿಸಾಡಿ ಅಲ್ಲಿ ಇದು ಮಾಡಿದ್ದಾರೆ. ನಾವಿದು ಸಾರ್ವಜನಿಕ ಸಭೆಯಲ್ಲಿ ಹೇಳದೆ ಎಲ್ಲಿ ಹೇಳುವುದು? ತಂಜಾವೂರಿನವರು ನಮ್ಮ ಹಾಗೆ ಮಾಡ್ತಾರಾ ದೇವಸ್ಥಾನ? ಇಲ್ಲಲ್ಲ, ನಾವು ಮಾಡಬೇಕಾ? ನಾವು ಇರೋದೇ ಎಲ್ಲ ಸ್ವಾಮಿ ತಮಿಳು ತಂಜಾವೂರು ಅದ್ಭುತ ಚೋಳ ಎಂಥದ್ದು ಶಿಲ್ಪ, ನಾವು ಹಾಗೆ ಮಾಡಬೇಕಾ ಅಂತ. ನಮ್ಮಲ್ಲಿ ಒಂದು ಯೂನಿಫಾರ್ಮಿಟಿಯ ಸಮಸ್ಯೆ ಬಂದಿದೆ. ಬಿಲ್ಡಿಂಗ್ ನೋಡಿ, ಭಾಷಣ ನೋಡಿ, ಫಂಕ್ಷನ್ ನೋಡಿ, ಒಂದೇ ಒಬ್ಬನ ಹಾಗೆ ಒಬ್ಬ ಒಬ್ಬನ ಹಾಗೆ ಇಮಿಟೇಟಿವ್ ಟ್ಯಾಲೆಂಟ್, ಕ್ರಿಯೇಟಿವ್ ಟ್ಯಾಲೆಂಟ್ ಇಲ್ಲ. ಹರಿಕಥೆಯಲ್ಲಿ ಕೂಡ ಈ ಸಮಸ್ಯೆ ಇದೆ. ಆ ವಿಷಯಕ್ಕೆ ಬರ್ತೇನೆ ನಾನು. ಹರಿಕಥೆಯನ್ನು ಜೀವಂತ ಮಾಡಬೇಕಾದ್ರೆ ಈ ಕಾಲದಲ್ಲಿ ಮಲ್ಟಿಮೀಡಿಯಾ, 50 ಜನ ಭಾಗವಹಿಸುವ ಕಲೆಯಲ್ಲಿ ಒಬ್ಬ ಹೇಳುವುದನ್ನು ಹೇಗೆ ರೋಚಕವಾಗಿ ಮಾಡಬಹುದನ್ನು ಸಾಧ್ಯ ಇದೆ, ಪ್ರಾಬ್ಲಮ್ ಇದೆ. ನಮ್ಮ ಸಾಂಸ್ಕೃತಿಕ ದೊಡ್ಡ ಸಮಸ್ಯೆ ಯೂನಿಫಾರ್ಮಲೈಸೇಷನ್. ಒಬ್ಬನನ್ನೊಬ್ಬ ಕಾಪಿ ಮಾಡಿಕೊಂಡು ಯಕ್ಷಗಾನದಲ್ಲಿದೆ, ನನ್ನಲ್ಲಿ ಇರ್ಬೋದು, I don't know.
ಇದನ್ನು ಯೋಚಿಸಬೇಕಾದ ವಿಷಯ. ಇಂಥ ಸಂದರ್ಭದಲ್ಲಿ ಅದು ಹರಿದಾಸನು ಅಲ್ಲೊಬ್ಬ ತಬಲ್ಲಿ, ಅವನನ್ನು ನೆನಪಿಸಿದ್ದೀರಿ. ಇದು ಜೀವಂತ ಸಮಾಜದ ಸಂಕೇತ. ಕಳೆದ 50 ವರ್ಷಗಳಲ್ಲಿ ಅತ್ಯದ್ಭುತವಾಗಿ ಸಾಗಿದೆ. ಆ ಮಧ್ಯದಲ್ಲಿ ನೆನಪಿಸಬೇಕಾದ್ದು ಇತ್ತೀಚೆಗೆ ನಡೆದ ಕೆಲವು ಘಟನೆಗಳು. ಈ ವೇದಿಕೆಯಲ್ಲಿ ಹೇಳಬೇಕು, ಬೇರೆ ಕಡೆ ಎಲ್ಲಿ ಹೇಳೋದು. ನಾವು ತುಂಬ ಅರಕ್ಷಿತರು. ಒಂದು ಕ್ಷೇತ್ರ ಕೂಡ ಯಾರು ಯಾರ ಬಗ್ಗೆ ಎಂಥದ್ದು ಮಾತಾಡ್ಬೋದು ಅಂತಾಗಿದೆ. ವಾಕ್ ಸ್ವಾತಂತ್ರ್ಯ ಅಂದರೆ ಎಂಥದ್ದು? ಈಗ ವಾಕ್ ಸ್ವಾತಂತ್ರ್ಯ ಅಂದರೆ ಎಂಥದ್ದು? ವಾಕ್ ಅಂದರೆ ನಾನು ಇನ್ನೊಬ್ಬನ ವಿಷಯ ಮಾತಾಡುವಾಗ ಅವನು ಕನೆಕ್ಟೆಡ್ ಅದಕ್ಕೆ, ಅದು ಹಾಗೆ ಸ್ವಾತಂತ್ರ್ಯ ಇಲ್ಲ. ಎಸ್ ಪಿ ಗುರುದಾಸರ ಅಭಿಪ್ರಾಯದಲ್ಲಿ ನಾನು ಹೇಳುವುದಾದರೆ ಅಲ್ಲಿಗೆ ಎಸ್ ಪಿ ಗುರುದಾಸ್ ಬಂದಲ್ಲ, ಅಲ್ಲಿ ಅವನನ್ನು ನಾನು ಡಿರೋಗೇಟರಿ ಆಗಿ ಮಾತಾಡಬಾರ್ದಲ್ಲ. ಭಾಸ್ಕರೇಗಳೇ ಅಂತ ಹೇಳಿದ್ರು, ಭಾಸ್ಕರೇ ಬಂದಲ್ಲ. 60-65 ವರ್ಷ ಪಬ್ಲಿಕ್ಕಿಗೆ ಲೈಫ್ ಕೊಟ್ಟು ಬೆಳಿಗ್ಗೆ ಬಂದ ಪೇಪರನ್ನು ಅಡಗಿ ರಾತ್ರಿ ಓದುವ ಒಬ್ಬ ಮನುಷ್ಯ ಇಡೀ ದೇಶಕ್ಕೆ ಕೋಟಿ ಕಟ್ಟಲೆ ಜನರಿಗೆ ಒಂದು ಚುಕ್ಕಿ ಇಲ್ಲದ ಜೀವನದಲ್ಲಿ ಎಕ್ಸಾಂಪಲ್ ಆಗಿರುವ ಮನುಷ್ಯನ ಮೇಲೆ ಎಲ್ಲರೂ ಮಾತನಾಡುವುದು. ಒಬ್ಬ ಯೂಟ್ಯೂಬರ್ನ ಚಿತ್ರ ಕ್ಷೇತ್ರದಲ್ಲಿ ಹೋಗಿ ತೋರಿಸುವಾಗಲೂ ಏನಾಗುವುದಿಲ್ಲ ಅಲ್ಲ. ಬೇರೆ ದೇಶದಲ್ಲಿ ಏನಾದೀತು, ಬೇರೆ ಸಮಾಜದಲ್ಲಿ ಏನಾದೀತು, what will happen? ಗುಣದೋಷ ಇರ್ಬೋದು ಸ್ವಾಮಿ, ಎಲ್ಲ ವ್ಯವಸ್ಥೆಯಲ್ಲಿ ಇರ್ಬೋದು, I don't know. ನಾನು ತುಂಬ ಡೀಟೇಲ್ಸ್ ಮಾತಾಡೋದಿಲ್ಲ. 80 ವರ್ಷ ದಾಟಿದ ಹರಿಕೃಷ್ಣರಿಗೆ ಬೆಳಿಗ್ಗೆ 8:15 ಗಂಟೆ ನಂತರ ಸ್ವಾತಂತ್ರ್ಯವೇ ಇಲ್ಲ. ಇಲ್ಲ ಇಲ್ಲ, ಅವರ ಮನೆಯಲ್ಲಿ ಬೇರೆಯವರಿಗೆ ಸ್ವಾತಂತ್ರ್ಯ ಇಲ್ಲ. ನಾನು ಅವರ ಮನೆಗೆ ಸೀದಾ ಹೋಗಿ ಅವರು ಪೂಜೆ ಮಾಡುವಲ್ಲೇ ಹೋಗುದು, ಯಾಕೆ ಬೇರೆ ಕಡೆ ಸಿಕ್ಕುವುದಿಲ್ಲ ಅವರು ಮತ್ತೆ, ಇಲ್ಲಾಂದರೆ ಹೋಟೆಲಿಗೆ ಹೋಗುದು. ನಾನೇ ಅವರಿಗೆ ಒಂದು ಇದು ಎಂಥದ್ದು ಸಜ್ಜಿಗೆ ರೊಟ್ಟಿ ತೆಗೆದು ಕೊಡುದು, ಮೊದಲು ಮಾಡಿಟ್ಟಿದ್ದೇನೆ ತಿನ್ನಿ. ಇಂಥ ಮನುಷ್ಯರಲ್ಲಿ ಇದರ ಮೇಲೆ ಸಹ ಕಮೆಂಟ ಅರಡ ಉಂಡು ಕೊರ್ಪೇರು. ಹಾಗಂದ್ರೆ ಅದು ಪುದಾರೆ ಬೋಡೋದು ಕೊರ್ಪೇರು. ನಾನು ಮೊನ್ನೆ ಒಬ್ಬರಿಗೆ ಹೇಳಿದೆ, ಹೌದು ಸ್ವಾಮಿ, ಹೆಸರಿಗೆ ಬೇಕಾಗಿಯೇ ಕೊಡುವುದು, ನೀವು ಕೊಡಿ, ನಿಮ್ಮ ಇಡೀ ಮನೆ ಮಾರಿ ಕೊಡಿ, ಹೆಸರಿಗೆ. ನಾನೇ ಹೆಸರಿಗೆ ಮಾಡುದು, ಈಗ ಭಾಷಣ ಮಾಡೋದು ನನ್ನ ಹೆಸರಿಗೆ, ನೀವು ಮಾಡಿ ಅಲ್ಲ. ನಮ್ಮಲ್ಲಿ ನೆಗೆಟಿವಿಸಮ್ ಸಿಕ್ಕಾಪಟ್ಟೆ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಡೆದಿರುವ ಅಪಪ್ರಚಾರ ಮತ್ತು ಅಟ್ಯಾಕ್ ಉಂಟಲ್ಲ, ನಾವು ಎಚ್ಚರಿಸಿಕೊಳ್ಬೇಕು, ಡೇಂಜರಸ್. ನಾವು 48 ದಿವಸ ಭಜನೆ, 7 ದಿವಸ ಹರಿಕತೆ ಇದೇ ಮಾಡೋದಾ ಅಲ್ಲ, ಅದರ ಬಗ್ಗೆ ಗ್ರಹಿಸಬೇಕಾಗ್ತದೆ. ರಾಜೀವ್ ಮಲ್ಹೋತ್ರ ಅಮೆರಿಕದಲ್ಲಿ ಇದರ ಬಗ್ಗೆ ತುಂಬ ಹೋರಾಡ್ತಾ ಇದ್ದಾರೆ. ವಿದೇಶಗಳಲ್ಲಿ ಆ್ಯಂಟಿ ಬ್ರಾಹ್ಮಿನ್, ಆ್ಯಂಟಿ ಹಿಂದೂ ತುಂಬ ತಪ್ಪು ಪ್ರಚಾರಗಳು 4-5 ಗುಂಪುಗಳಿಂದ ನಡೀತಾ ಇದೆ, ಯಾರು ಅಂತ ಬೇಡ. ಅವರು ಹೇಳಿದರು, ನಮ್ಮ ವಿದ್ವಾಂಸರು ನನಗೆ ಸಹಾಯ ಮಾಡ್ತಾ ಇಲ್ಲ. ಪ್ರಾಬ್ಲಮ್ ಏನಂದರೆ ಗಿರಿಭಟ್ರಿಗೆ, ಸುಬ್ರಹ್ಮಣ್ಯ ಭಟ್ರಿಗೆ, ಉಡುಪಿಯ ಅರ್ಚಕರಿಗೆ ಹೀಗೊಂದು ನಡೀತಾ ಉಂಟು ಅಂತ ಗೊತ್ತೇ ಇಲ್ಲ. ಅವರು ಅವರ ಕೆಲಸ ಮಾಡಿಕೊಂಡಿದ್ದಾರೆ.
ನಾನು ದೊಡ್ಡ ಶ್ರದ್ಧಾವಂತ ಅಲ್ಲ, ನಾನು ವಿಚಾರವಾದಿಯೇ. ಎಲ್ಲ ದೇವರು ಸುಳ್ಳು ಅಂತ ಹೇಳುವವನಿಗೆ ನಾನು ಗೌರವ ಕೊಡ್ತೇನೆ. ಯಾವ ದೇವರು ಇಲ್ಲ ಅಂತ. ನನ್ನ ದೇವರು ಕರೆಕ್ಟ್, ನಿನ್ನ ದೇವರು ತಪ್ಪು ಅಂತ ಹೇಳುವವನಿಗೆ ಹೊಡಿಬೇಕಷ್ಟೆ. ಅದು ವಿಚಾರವಾದ ಅಲ್ಲ, ಡೋಂಗಿ, ಅದು ಮೋಸ. ನನ್ನ ವೆಂಕಟರಮಣ ಸತ್ಯ, ನನ್ನ ಪರಶುರಾಮ ಸತ್ಯ, ನಿನ್ನ ರಾಧಾಕೃಷ್ಣ ಸುಳ್ಳು ಅಂತ ಹೇಳಿದ್ರೆ ಏನು ಹೇಳುದು? ದೇವರೇ ಇಲ್ಲ ಅಂತ ಹೇಳಿದರೆ ಸರಿ ಅಂತ ಆಗಲಿ, you can respect it. ನಾವು ರೆಸ್ಪೆಕ್ಟ್ ಕೊಡ್ಬೋದು, ನಿಮಗೆಲ್ಲದಕ್ಕೆ ವಿರೋಧಿ ಅವ ಅಂತ. Very dangerous trend, very dangerous. ಒಂದು ಒತ್ತವನ್ನು ಹಿಡ್ಕೊಂಡು ರಾಜಧಾನಿಗೆ ಹೋಗಿ ಅಲ್ಲಿಂದ ಇದು ಮಾಡಿಕೊಂಡು ಮಾಡಿದ ಸಂಚಿನವನ ಫೋಟೋ ನಮ್ಮ ಒಬ್ಬ ಧಾರ್ಮಿಕ ನಾಯಕನ ಒಟ್ಟಿಗೆ ಬರ್ತದೆ ಅಂತ ಆದರೆ ಅದೇ ಬೇಜಾರು. ಮೀಡಿಯಾದಲ್ಲಿ ಹಾಗೆ ಕೊಡಬೇಕಷ್ಟೇ, ಅದು ಬೇರೆ ವಿಷಯ. ಇಲ್ಲಿ ಒಂದು ಪಕ್ಷ 5 ಜನ, ಆಚೆಯಿಂದ 5, ಎಂಥದ್ದು? ಒಬ್ಬ ವೀರೇಂದ್ರ ಹೆಗ್ಗಡೆ, ಒಬ್ಬ ಪೇಜಾವರ ಸ್ವಾಮಿಗಳ ಯೋಗ್ಯತೆ ಏನು, ಅವರ ಕಂಟ್ರಿಬ್ಯೂಷನ್ ಏನು? ಈ ದೇಶದಲ್ಲಿ ಕನ್ವರ್ಟಿಂಗ್ ಮತ್ತು ನಾನ್ ಕನ್ವರ್ಟಿಂಗ್ ರಿಲಿಜನ್ಗಳೊಳಗೆ ಇರಬೇಕಾದ ಸಂಬಂಧ ಏನು? ಇದು ಮೊದಲು ಡಿಫೈನ್ ಆಗ. ಅಲ್ಪ ಅಂದರೆ ಏನು? ಅಲ್ಪಸಂಖ್ಯಾತನ ಅಲ್ಪನಾಗುವುದಲ್ಲ. These are serious questions. ನಾವು ಇಂಥ ವೇದಿಕೆಗಳಲ್ಲಿ ಇದನ್ನು ಚರ್ಚಿಸಬೇಕಂತ ಬುದ್ಧಿಪೂರ್ವಕ ವಿಷಯಾಂತರ ಮಾಡಿ ಮಾತಾಡ್ತಾ ಇದ್ದೇವೆ. ಎಲ್ಲರೂ ಯೋಚನೆ ಮಾಡಿ ಹೇಗೆ ಹೇಗೆ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು ನೋಡಿ. ಏನಿಲ್ಲದಿದ್ದರೆ ಒಂದು ಪೋಸ್ಟ್ ಕಾರ್ಡ್ ತೆಗೆದು ಹೆಗಡೆಯವರಿಗೆ ಹಾಕಿ, ನಿಮ್ಮ ತಾಳ್ಮೆ, ಧೈರ್ಯ ಮತ್ತು ನೀವು ಸಂಯಮ ವಹಿಸಿದ್ದೀರಿ ಕಳೆದ 2 ವರ್ಷದಲ್ಲಿ, ಅದ್ಭುತ ಅಂತ. ಸಾಕು ಸಾಕು. ನಾನು ಬರ್ತೇನೆ, ಪತ್ರ ಬರೀತೇನೆ. You are great. SITಗೆ ಉಪದ್ರ ಕೊಡ್ತಾ ಇದ್ದಾರೆ ಪೊಲಿಟಿಷಿಯನ್ಸ್. ಎಂಥ ಕೆಲಸ ಮಾಡ್ತಾ ಇದ್ದಾರೆ, ಅಂಡರ್ ಪ್ರೆಷರ್ ಅಲ್ಲಿ ಹೋಗಿ ಉಪದ್ರ. ಎಲ್ಲ ಕಡೆ ನನ್ನ ಬೇಳೆ ಬೇಯಿಸುವುದು. ಏನೊಂದು ಗಾದೆ ಉಂಟಲ್ಲ, ಯಾರ್ದೋ ಮನೆಗೆ ಬೆಂಕಿ ಬೀಳುವಾಗ ಯಾವ ಸಾಯುವವರೆಗೂ ಬೀಡಿ ಎಳಿದವ ಬೀಡಿ ತೆಗೆದ, ಈಗ ಬೆಂಕಿ ಹಚ್ಚಲಿಕ್ಕೆ ಒಳ್ಳೆಯದು. This is our problem. ಹರಿಕಥೆ ನಮ್ಮ ಜಿಲ್ಲೆಯಲ್ಲಿ ಪ್ರಸಿದ್ಧವಾದ್ದು. 16ನೇ ಶತಮಾನದಿಂದ ವಿಶೇಷವಾಗಿ ದಾಸ ಸಾಹಿತ್ಯ ನಮ್ಮಲ್ಲಿ. ನಮ್ಮ ದೇಶದ ಆಧ್ಯಾತ್ಮಿಕತೆಯನ್ನು ನೀವು ವಿಶ್ಲೇಷಿಸಿದರೆ ವೇದ ಕಾಲದಲ್ಲಿ ಯಜ್ಞ, ಯಾಗ, ಸ್ಟ್ರಿಕ್ಟ್ ಒಂದು ರೂಲ್ಸ್. ತಪ್ಪು ಅಂತಲ್ಲ, ಅದೊಂದು ಕ್ರಮ. ಮಡಿ ಮೈಲಿಗೆ ನಾನು ಯಾವುದು ತಪ್ಪು ಸುಳ್ಳು ಅಂತ ಹೇಳುವುದಿಲ್ಲ, ಅದೊಂದು ಕ್ರಮ. ಅಪವಿತ್ರ ಪವಿತ್ರವ ಸರ್ವಾವಸ್ಥಾಂಗತೋಪಿವ ಯಸ್ಮರೇತ್ ಪುಂಡರೀಕಾಕ್ಷಂ ಸಭಾಯಾಭ್ಯಂತರ ಶುಚಿ. ಇದು ಹಿಂದುವೇ. ನೀರು ಚಮಕಿಸಿಕೊಂಡು ಎಲ್ಲ ನನ್ನ ಸ್ನಾನ ಆಯಿತು. ದಿನಾಲು ಹಾಗೆ ಮಾಡಬಾರ್ದು, ನೀರು ಸಿಕ್ಕದಿದ್ರೆ ಮಾತ್ರ ಮಾಡಬೇಕು. ಹರಿಕೃಷ್ಣನ ಮನೆಗೆ ಹೋಗಿ ಅವರು ಸ್ನಾನ ಮಾಡಿದ್ರು ನೋಡಿ, ನಾನು ಸಭಾಯಾಭ್ಯ ಮಾಡಬಾರ್ದು.
ಯಜ್ಞ ಬಂತು, ಯಾಗ ಬಂತು. ಇದನ್ನು ವಿಸ್ತರಿಸಿ ಎಲ್ಲರಿಗೆ ಧಾರ್ಮಿಕತೆಯನ್ನು ಮುಟ್ಟಿಸುವ ಪ್ರಯತ್ನವೇ ಭಕ್ತಿ. ನವವಿಧ ಭಕ್ತಿ ಹೇಳಿದರಲ್ಲ, ಭಕ್ತಿಯೇ ರಸ. ನವರಸಗಳಲ್ಲಿ ಬರಲಿಲ್ಲ, 8 ಇರುವುದು ನಾಟ್ಯಶಾಸ್ತ್ರದಲ್ಲಿ, 9 ಆಯಿತು, 10 ಭಕ್ತಿ ರಸ. ಎಕ್ಸ್ಟೆಂಡಿಂಗ್, ಮಡಿಯಲ್ಲ ಮೈಲಿಗೆಲ್ಲ, ಎಲ್ಲರೂ ಭಾಗವಹಿಸುವುದು, ಭಜನಾ ಮಂದಿರ, ಹರಿಕತೆ, ಯಕ್ಷಗಾನ, ಅದೆಲ್ಲ ಒಂದು ಜಾತಿ. ಅದು ಏನು ಕಲೆಗಳು ಬೆಳೀತು, ಶಿಲ್ಪ, ಸಾಹಿತ್ಯ, ಟ್ರೆಮೆಂಡಸ್. ಇದು ಉಳಿಬಾರದು ಅಂತ ಹಠ ಮಾಡ್ತಾ ಇದ್ದಾರೆ ಕೆಲವರು. ಈಗ ಏನು ನಡೀತಾ ಉಂಟು ಆಕ್ರಮಣ, ಅದು ಇದರ ಮೇಲೆ ಬರ್ತದೆ ನಾಳೆ, ಗ್ರಂಥಗಳ ಮೇಲೆ, ಆರ್ಟ್ ಫಾರ್ಮ್ಸ್ನ ಮೇಲೆ. ಏನು ಅದ್ಭುತವಾಗಿ ಮಾಡಿದ್ದಾರೆ ಹಿಂದಿನವರು. ನಮ್ಮ ದೇವಸ್ಥಾನಗಳ ರಚನೆ, ಶಿಲ್ಪ, ವಾಸ್ತು, ಅದರಲ್ಲಿರುವ ಕೆತ್ತನೆಗಳು, ಪದ್ಯಗಳು, ಎಷ್ಟು ಲಕ್ಷಾಂತರ ರಚನೆಗಳು. ಅಸ್ಸಾಂನ ಶಂಕರದೇವರಿಂದ ಹಿಡಿದು ಇಲ್ಲಿವರೆಗೆ, ಪುರಂದರದಾಸರವರೆಗೆ, ಅಫ್ಘಾನಿಸ್ತಾನದಿಂದ ಹಿಡಿದು ಈಗ ಕಾಣುವುದಿಲ್ಲ ನಮಗೆ, ಕಾಶ್ಮೀರದಿಂದ ಹಿಡಿದು ಕ್ಷೇಮೇಂದ್ರನಿಂದ, ಕ್ಷೇಮೇಂದ್ರನೇ ದಶಾವತಾರ ಮಂಜರಿ ಬರೆದವನು. ಜಯದೇವ, ಕ್ಷೇಮೇಂದ್ರ ಮುಖ್ಯವಾಗಿ ದೊಡ್ಡ ಉಬ್ಬರಕ್ಕೆ ಕಾರಣ. 8-10ನೇ ಶತಮಾನದ ಮೊರೆಗೆ ಮೊದಲೇ ಭಕ್ತಿ ಉಂಟು, ದೊಡ್ಡದಾಗಿ ಕಾಣಿಸಿಕೊಂಡದ್ದು 8-10ನೇ ಶತಮಾನ. ಅದರ ಬೈ ಪ್ರಾಡಕ್ಟ್ಸ್ ಇದೆಲ್ಲ. ಹರಿಕಥೆ ಒಂದು, ವೇದ ಅರ್ಥ ಆಗದವನಿಗೆ ಪುರಾಣ, ಪುರಾಣ ಅರ್ಥ ಆಗದವನಿಗೆ ಕನ್ನಡ, ತಮಿಳು, ತೆಲುಗು ಕಾವ್ಯ, ಅದು ಅರ್ಥ ಆಗದವನಿಗೆ ಹೇಳಿ ತೋರಿಸುವುದು, ಡೆಮಾನ್ಸ್ಟ್ರೇಷನ್, ಅದುವೇ ಅದು ಕತೆ, ಯಕ್ಷಗಾನ, ಪುರಾಣ ವಾಚನ. ಹೀಗುಂಟು, ಏನಾಯಿತು ಅಂತ ಅದಕ್ಕೊಂದು ಕತೆ, ಒಂದು ಉಪಕಥೆ. ಕೆಲವು ಉಪಕಥೆ ಜೋರು, ಕಥೆ ಕಡಿಮೆ ಆಗಲಿ, ಬೇಕಲ್ಲ. ಕಳೆದ ಶತಮಾನದ ಆರಂಭದಲ್ಲಿ ಕಲ್ಯಾಣಪುರ ಸಂಜೀವರಾಯರು ಅಂತಿದ್ದಾರೆ, ಭದ್ರಗಿರಿಯವರ ಗುರುಗಳು. ಅವರು ಮೊತ್ತ ಮೊದಲು ಹರಿಕಥೆಯ ಸ್ವರೂಪವನ್ನು ಬದಲಾಯಿಸಿದರು, ಒಂದು ಹೊಸ ಹೊಳಪು ಕೊಟ್ಟರು. ಸುಮಾರು ನೀವು ಕಲೆಗಳನ್ನು ನೋಡಿ 30 ಮತ್ತು 40 ವರ್ಷಗಳಿಗೊಮ್ಮೆ ಹೊಸ ಹೊಳಪು ಕೊಡುವವರು ಬರ್ತಾರೆ ಕಲೆಯಲ್ಲಿ, ಯಕ್ಷಗಾನದ ಇತಿಹಾಸದಲ್ಲಿ ತೋರಿಸಬಹುದು. ಬಾರದಿದ್ದರೆ ಅದು ಕಲೆ ಹಾಳಾಗ್ತದೆ. ಮೊದಲಿಂದ ಹಾಳಂತಲ್ಲ, ಅದು ಕಾಲ. ಹಾರಾಡಿ ರಾಮನ ಕರ್ಣ ಒಂದು ಚಂದ, ಶಂಭು ಹೆಗಡೆ ಕರ್ಣ ಇನ್ನೊಂದು ಚಂದ, ಶೇಣಿಯವರ ಅರ್ಥಗಾರಿಕೆ ಒಂದು. ಅದನ್ನೇ ಕಂಪೇರ್ ಮಾಡಿದರೆ ನಾನು ಅರ್ಥ ಹೇಳಬಾರ್ದು, ಶೇಣಿಯವರಿಗೆ ನಿಲ್ಲಿಸುವುದಾ ಅಲ್ಲ, ನಾವು ನಮಗೆ ಸಾಧ್ಯ ಇದ್ದದ್ದು ನಾವು ಮಾಡಬೇಕು. ಹೊಸ ಹೊಳಪು ಕೊಟ್ಟಂತೆ. ಆಮೇಲೆ ಒಂದು 10-40 ವರ್ಷದ ನಂತರ ಪಾವಂಜೆ ಲಕ್ಷ್ಮಣ, ಆಮೇಲೆ 4-5 ಜನ, ಭದ್ರಗಿರಿಯವರಿಬ್ಬರು, ಶೇಣಿಯವರು, ಸಾಮಗರು, ಒಬ್ರಿಗೊಬ್ಬರು ಕಾಪಿ ಅಲ್ಲ, ವೆರಿ ಡಿಫ್ರೆಂಟ್. ಆ ಮೇಲಿನ ಯುಗದಲ್ಲಿ ಒಂದು ಬದಲಾವಣೆಗಾಗಿ ನಾವು ಕಾಯ್ತಾ ಇದ್ದೇವೆ.
ಕಾವೀಷಣೆ ಒಂದು ರಾಷ್ಟ್ರಭಕ್ತಿ ಹರಿಕತೆ ಮಾಡಿದರು ಕಾಸರಗೋಡು ವಿನಾಯಕ. ತುಂಬ ಒಳ್ಳೆ ಕ್ವಾಲಿಟಿ ಅಲ್ಲ ಅವರ ಹರಿಕತೆ, ಕಾನ್ಸೆಪ್ಟ್ ಒಳ್ಳೆ ಕ್ವಾಲಿಟಿ, ಕಾನ್ಸೆಪ್ಟ್ ಎರಡು ಬೇಕು ನಮಗೆ. ಈಗ ಹರಿಕತೆಗೆ ನೀವು ಮಾಡ್ತೀರಿ ಸಪ್ತಾಹ, ದುಡ್ಡು 25,000 ಒಬ್ಬರೇ ತೆಗೆದು ಕೊಟ್ಟಿದ್ದಾರೆ. ಯಾರು ಇಲ್ಲಿ ಶೆಟ್ರ ಯಾರು 25,000 ಇವರು ಕೊಡ್ತಾರೆ.
ಸ್ಪರ್ಧೆ
ನೀವು ಹರಿಕತೆ ಮಾಡೋದು ಬೇಡ, ನಿಮ್ಮದು ಅದುವೇ ಹರಿಕತೆ. ನನ್ನ ಭಾಷಣ ಕೂಡ ಅದರಿಂದಲೇ ಆಗ್ತಾ ಇರುವುದು ಈಗ. 25,000ದಲ್ಲಿ ಬಂತು. ಅದು ಒಂದು ಮುಖ. ಇದನ್ನು ನಾವು ಸದುಪಯೋಗ ಪಡೋದು ಹೇಗೆ, ಹೆಚ್ಚು ಜನರು ಬರುವಾಗ ಮಾಡೋದು, ಎಷ್ಟು ಕಾರ್ಯಕ್ರಮ ನೋಡಿ. ಇವತ್ತೇ ಪುರಾಣ ವಾಚನದ ಮುಕ್ತಾಯ ಸಮಾರಂಭ, ಎಷ್ಟು ಪ್ರೋಗ್ರಾಮ್. ಬಲಿಪು ಭಾಗವತರೇ ಒಮ್ಮೆ ಹೇಳುವ ಕ್ರಮ ಕೇಳಿದ್ದೇನೆ. ಅವರು ಆಟಕ್ಕೆ ಜನ ಬರುವುದಿಲ್ಲ ಅಂತ ಕೇಳಿದವರು. ಅಂದರೆ ಜಗತ್ತಿನಲ್ಲಿ ಆಟ ಬಿಟ್ಟರೆ ಗೊತ್ತಿಲ್ಲ ಅವರಿಗೆ, ಜಗತ್ತಿನ ಜನರೆಲ್ಲ ಬಯಲಾಟಕ್ಕೆ ಬರಬೇಕು ಅಂತ. ಕಡೆಗೆ ಅವರೇ ಹೇಳೋದು, ಜನರಿಗೆ ಬೇರೆ ಕೆಲಸ ಇಲ್ಲೋ ಅಂತ ಅವರೇ ಹೇಳ್ತಾರೆ. ಕಡೆ ಕಡೆಗೆ ನಾವು ಅದನ್ನು ಆಲೋಚನೆ ಮಾಡಬೇಕು. ಹರಿಕತೆ ಒಂದೇ, ತಾಳಮದ್ದಲೆ ಒಂದೇ ಅಲ್ಲ. ನನಗೆ ಭಾಸ್ಕರಗಳಿಗೆ ಪುರುಸೊತ್ತುಂಟು, ಹಾಂ, ಸಾಯಂಕಾಲ ಡಾಕ್ಟ್ರು ಲಾಯರಿಗೆ ಪುರುಸೊತ್ತುಂಟ ಇದು ಕೇಳಲಿಕ್ಕೆ, ಕಾರ್ಮಿಕನಿಗುಂಟ? ನಾವು ನೋಡಬೇಕು ಜನ ಬರುವ ಹಾಗೆ ಮಾಡೋದು ಹೇಗೆ, ಹೊಸ ರೂಪ ಕೊಡೋದು ಹೇಗೆ, ಹರಿಕತೆಯನ್ನು ಹೇಗೆ ಮಾಡ್ಬೋದು. ಹರಿಕತೆಗೆ ಈಗಾಗಲೇ ರೂಪಗಳಿದೆ. ಇಬ್ಬರು ಮಾಡುವ ಹರಿಕತೆ ತಮಿಳುನಾಡಿನಲ್ಲಿ, ಉತ್ತರ ಭಾರತದಲ್ಲಿ ಬೇರೆ ಥರ ಒಂದುಂಟು, ಮರಾಠಿ ಹರಿಕತೆ ಇನ್ನೊಂದು ರೂಪ ಇದೆ, ಕರ್ನಾಟಕದಲ್ಲಿ ತುಂಬ ಪ್ರಚುರವಾಗಿದೆ. ಇದನ್ನು ಇಟ್ಕೊಂಡು ಟ್ಯಾಲೆಂಟ್, ಪ್ರೆಸೆಂಟೇಷನ್, ವಸ್ತು, ವಿಷಯ ಈಗ ಸುಲಭ. 1.5 ಗಂಟೆಯಲ್ಲಿ ಮುಗೀತು ಹರಿಕತೆ. ರಾಮದಾಸ್ ಸ್ವಾಮಿಗಳ ಹರಿಕತೆ ನಾನೇ 5 ಗಂಟೆಗಳಿದೆ, 5 ಅವರ್ಸ್. ಮುಂಬೈಲಿ ದೊಡ್ಡ ಸ್ವಾಮಿಗಳು ಬೆಳಿಗ್ಗೆನವರೆಗೆ ಹರಿಕತೆ ಮಾಡಿ ನಂಬ್ತೀರ ನೀವು? ಬೀಚ್ ರೋಡ್ನಲ್ಲಿ 2 ಗಂಟೆಗೆ ಹರಿಕತೆ ನಿಲ್ಲಿಸಿದ್ರು ರಾಮದಾಸ್ ಸ್ವಾಮಿಗಳು. 4 ಜನ ಬಂದು ಜೋರು ಮಾಡಿದ್ರು, ಎಂಕ್ಲು ಇತ್ತೆ ಇದು ಉಂತಾಂಡ ಎಂಕ್ಲು ಇಂಚೆ ಒಬ್ಬಣೆ ಒಡೆ ಒಬ್ಬಣೆ. ಮತ್ತೊಬ್ಬ ಬಂದ, ಯಾರು ಪೇರ್ಕೊಂಡದೀತೆ ಕ್ಯಾಂಟೀನ್ ಅವನು ಹಾಲು ಬಿಸಾಡಬೇಕು, ಅವನ ಪ್ರಾಬ್ಲಮ್ ಬೇರೆ, ಹರಿಕತೆ ಅಲ್ಲ. ಮಾಡಿದಲ್ಲ 4 ಗಂಟೆವರೆಗೆ. ಹೌದು ಅಂತ ಸಾಮರ್ಥ್ಯ, ಅದ್ಭುತ ಸಾಮರ್ಥ್ಯ ಅದು. ಎಂಥದ್ದು ಮಾರ್ಕಂಡೇಯನ ಕಥೆ. ಯಮ ಯಮ ಹೊರಟ ಆಗಿದೆ 2 ಗಂಟೆಗೆ, ಮತ್ತೆ 4 ಗಂಟೆ ಆಗಬೇಕು. ಪದ್ಯ ಗಿದ್ಯ ಮಾಡಿ ಕೆಲವು ಯಾರಿಗೂ ಅರ್ಥ ಆಗೋದೆಲ್ಲ ಹೇಳಿ ಕನ್ನಡ ಮಾಡಿ. ನಮ್ಮಲ್ಲಿ ಒಬ್ಬರು ಹರಿಕತೆಗೆ ಹೊಸ ರೂಪ ಕೂಡ ತುಂಬ ಪ್ರಯತ್ನ ಮಾಡಿದ್ರು, ಕೇಳಿದ್ರು ಸೀತಾರಾಮ್ ಪಾಠಕ್ ದುರ್ಗ ಮರಾಠಿ ಹರಿಕತೆ ಬ್ರಹ್ಮ. ಅಲ್ಲಲ್ಲಲ್ಲೇ ಪ್ರಯತ್ನ ನಡೆದಿದೆ. ಈಗ ಹರಿಕಥಾ ಪರಿಷತ್ತು ಆ ದೃಷ್ಟಿಯಿಂದ ಯೋಚನೆ ಮಾಡಿ ಟ್ರೈನಿಂಗ್, ಹೊಸ ರೂಪ ಹೇಗೆ ಕೊಡಬಹುದು, ಹೇಗೆ ಸಾಹಿತ್ಯ ತರಬಹುದು? ಮತ್ತು ಜೀವನವೆಲ್ಲ ಸುಮ್ಮನೆ, ಅಲ್ಲಿದೆ ನಮ್ಮನೆ, ಇದೆಲ್ಲ ಸುಮ್ಮನೆ, 3 ದಿನದ ಬಾಳ್ವೆ, 9 ದ್ವಾರಗಳು, ಇದನ್ನೇ ಹೇಳುದಾ ಇಡೀ ದಿವಸ? ಮತ್ತೆಂಥದಕ್ಕೆ ನೀನು ಶಾಲೆ ಕಾಲೇಜಿಗೆಲ್ಲ ಹೋಗುದು ಯಾಕೆ? IT ಎಂಥದಕ್ಕೆ? ಜೀವನ ವಿಮುಖವಾದ ಸಿದ್ಧಾಂತವನ್ನು ಎಚ್ಚರವಾಗಿ ಮಾತ್ರ ಇಟ್ಟುಕೊಳ್ಬೇಕು. ಕೊನೆಗೂ ಇದು ಪ್ರಯೋಜನ ಇಲ್ಲ ಅಂತ ಗೊತ್ತಿರಬೇಕಷ್ಟೇ. ಜೀವನ ಅದು ಏನು ಪ್ರಯೋಜನ ಇಲ್ಲ, ಇದೆಲ್ಲ ನಾವು ಮೋಕ್ಷಕ್ಕಂತ ಇದ್ರೆ ಹೋಗು, ಈಗಲೇ ಹೋಗಿ ಹೇಳ್ತೇವೆ ನಾವು. ಮೋಕ್ಷವೂ ಒಂದು ಆದರ್ಶ. ಬದುಕನ್ನು ಪ್ರೀತಿಸಬೇಕು. ಜ್ಯುವೆಲ್ಲರಿ ನಡೆಸಿದರೆ ಮಾತ್ರ ರೂಪಾಯಿ ಕೊಡ್ಲಿಕ್ಕೆ ಆಗುದು. ವೈಕಿನೇ ಯಾರಿಗೆಲ್ಲ ಮಾತ್ರ ಲಕ್ಷ ರೂಪಾಯಿ ದಿವಸ ನಾನು ಕೊಡ್ತೀವಿ ಹೇಳಿದ್ದು ಸುಮ್ಮನೆ. ಎರಡು ಲೌಕಿಕತೆ ಪಾರಮಾರ್ಥಿಕತೆ ಒಟ್ಟು ಮಾಡುವ ಹರಿಕತೆ ಹೇಗೆ ತೋರಿಸ್ತೀರಿ? ಮ್ಯೂಸಿಕ್ನಲ್ಲಿ ಏನು ಹೊಸ ರೂಪ ತರ್ತೀರಿ? ನೀವು ಆರ್ಕೆಸ್ಟ್ರಾ ತಂದರೆ ಆಗುದಿಲ್ಲ, ಅದು ನೈಟ್ ಪ್ರೋಗ್ರಾಮ್. ಹರಿಕಥಾ ಸಂಗೀತ ಅದರ ರೂಪದಲ್ಲಿ ಇರಬೇಕು. ಭಾರತೀಯ ಸಂಗೀತಕ್ಕೆ ಅದ್ಭುತವಾದ ಕೊಡುಗೆ. ಇವತ್ತು ಕಾಣುವ ಕಚೇರಿ ಸಂಗೀತ ಉಂಟಲ್ಲ, ರಿಯಾಜ್ ನಮ್ಮದು ಎಂಥದ್ದು ಕಚೇರಿ ಅಥವಾ ಖ್ಯಾಲ್, ಅದೆಲ್ಲ ಮೂಲ ಇದರದ್ದೇ. ಯಕ್ಷಗಾನ ಸಂಗೀತದಲ್ಲಿ ಅದರದ್ದು ಮೂಲಗಳು ಇವತ್ತು ಕಾಣ್ತವೆ. ಇವುಗಳನ್ನು ರೇವು ಮಾಡಿ ಹೊಸ ರೂಪವನ್ನು ಕೊಡುವುದು ಹೇಗೆ ಅಂತ ಯೋಚಿಸಬೇಕಾದ ಕಾಲ ಕೂಡ. ಲಕ್ಷ್ಮಣ ಭಟ್ರಂತಹ ಸಮರ್ಪಿತ ವ್ಯಕ್ತಿಗಳ ಸಂಸ್ಮರಣೆ ಯೋಚನೆ ಮಾಡಬೇಕಾದ ವಿಷಯ ಇದು ಕೂಡ. ಒಟ್ಟು ನಮ್ಮ ಪರಂಪರೆಯನ್ನು ಅಗಾಧವಾಗಿದೆ, ಅಮೋಘವಾಗಿದೆ. ಒಂದು ಗ್ರಂಥ, ಒಬ್ಬ ಪ್ರವಾದಿ, ಒಬ್ಬ ಹೇಳಿದಾಗೆ ನಾನು ಕೇಳಬೇಕು, ಎಲ್ಲವೋ ನಾನು ಹೇಳಿದ್ದನ್ನು ಕೇಳು, ಇಲ್ಲದ್ರೆ ನರಕಕ್ಕೆ ಹೋಗುವಂತ ಇಲ್ಲ ನಮ್ಮಲ್ಲಿ. 1000 ಪ್ರವಾದಿಗಳು, ಶ್ರುತಿರ್ವಿಭಿನ್ನ ಸ್ಮೃತೈಶ್ಚ ಭಿನ್ನ. ಪಂಚಾಯತನ ಪೂಜೆ ನಡೆಯುವ ಮನೆಯಲ್ಲೇ ಸಾಯಿಬಾಬಾನ ಫೋಟೋ ಉಂಟು, ವಿರೋಧ ಇಲ್ಲ ಅದಕ್ಕೆ. ಈಗ ಈಶಾ ಫೌಂಡೇಶನ್ ಉಂಟು ಅದರ ಅಡಿಯಲ್ಲಿ. It is not oppose to each other. ಇದು ದುರುಪಯೋಗ ಆಗ್ತಾ ಇದೆ. ಅಕಾಮಡೇಟ್ ನಮ್ಮ ಶಾಸ್ತ್ರಗಳನ್ನು, ನಮ್ಮ ಗ್ರಂಥಗಳನ್ನು ಅಡಾಪ್ಟ್ ಮಾಡಿ ಬೇರೆ ರೂಪ ಕೊಡೋದೆಲ್ಲ ತುಂಬ ಅದು ದೊಡ್ಡ ಸಬ್ಜೆಕ್ಟ್. ನಾನು ಬೇರೆ ದಿವಸ ಯಾವ ಕಾರ್ಯಕ್ರಮ ಹೇಳುವ. ಈ ಸಂದರ್ಭದಲ್ಲಿ ಹರಿಕಥೆಯ ಮೂಲಕ ಒಂದು ಪ್ರಜ್ಞೆಯನ್ನು, ಧಾರ್ಮಿಕ ಪ್ರಜ್ಞೆ, ಧಾರ್ಮಿಕತೆಯ ಬಗ್ಗೆ ಒಲವು ಮತ್ತು ವಾಸ್ತವವಾದ ಒಂದು ಹೃದಯವಂತಿಕೆ. ಹರಿಕಥೆ ಹೇಳ್ತಾ ಇರೋದು ಅದನ್ನು. ಶ್ರೀಹರಿಗೆ ಹೃದಯದಲ್ಲಿ ಲಕ್ಷ್ಮಿ ಉಂಟು. ಕೆಲವರ ಲಕ್ಷ್ಮಿ ಪೆಟ್ಟಿಗೆಯಲ್ಲಿ ಉಂಟಂತೆ, ಕೆಲವರಿಗೆ ಕಿಶೆಯಲ್ಲಿ ಉಂಟು, ಕೆಲವರಿಗೆ ತಲೆಯಲ್ಲಿ ಅಂತೆ, ಕೆಲವರಿಗೆ ಬೇರೆಯವರ ಮನೆಯಲ್ಲಿದ್ದ ಲಕ್ಷ್ಮಿಯ ಮೇಲೆ ಕಣ್ಣು. ಆದರೆ ಶ್ರೀಹರಿಗೆ ಹೃದಯದಲ್ಲಿ ಲಕ್ಷ್ಮಿ ಇದ್ದಾಳೆ. ಹೃದಯ ಶ್ರೀಮಂತಿಕೆಯನ್ನು ಬೆಳೆಸಿಕೊಂಡಿದ್ದಾನೆ.
ಆ ಹೃದಯ ಶ್ರೀಮಂತಿಕೆ, ಹರಿದಾಸತ್ವವನ್ನು, ಹರಿಯ ಗುಣ ಗಾನವನ್ನು ಹೇಗೆ ಜನಪ್ರಿಯಗೊಳಿಸಬಹುದು ಅಂತ ಯೋಚಿಸಬೇಕಾದ ಕಾಲ ಕೂಡ ಇದು. ನಮ್ಮ ಸಮಾರಂಭಗಳು, ನಮ್ಮ ಸಂಘಟನೆಗಳು ಕಾಲಾನುಗುಣವಾಗಿ ಹೊಸ ರೂಪವನ್ನು ಪಡಿಬೇಕಾದ ಹೇಗೆ ಅಂತ ಗಂಭೀರವಾಗಿ ಚಿಂತಿಸಬೇಕಾದ ಕಾಲ. Any public function these days should be 1.5 hours. ಒಂದು 1.5 ಗಂಟೆಗಿಂತ ದೀರ್ಘ ಕಾರ್ಯಕ್ರಮ ಬೇಡ ಜನ. ಪರ್ಫಾರ್ಮೆನ್ಸ್ ಆದರೆ ಬೇಕು. ಆಟ 4-5 ಗಂಟೆ, ಹರಿಕಥೆ 1-2 ಗಂಟೆ, ಪುರಾಣ ಪ್ರಶ್ನೆ ಕೇಳಬೇಕು. ಸ್ಪೀಚಸ್ ಉಂಟಲ್ಲ, ಕಷ್ಟ ಇದೆ. ನಾನು ಅದನ್ನೇ ಮಾಡ್ತಾ ಇರೋದು ಈಗ ನಿಮಗೆ ಹೇಳುದು, ಹೇಳುವ ನಾನು ಮಾಡುವುದು ಅದೇ, ಆದರೆ ನಾನು ಮತ್ತೆ ಯಾವಾಗ ಹೇಳುದು? ಸೊ ಇಡೀ ಸಾಂಸ್ಕೃತಿಕತೆಯ ಒಳಗಿನ ಹೂರಣ, ಅದರ ಆವರಣ, ಚೌಕಟ್ಟು, ಆರ್ಗನೈಸೇಷನ್ ಎಲ್ಲ ಫ್ರೆಶ್, ಹೊಸ ರೂಪ ಹೇಗೆ ಕೊಡಬಹುದು. ಒಂದು ಉದಾಹರಣೆ ಹೇಳ್ತಾರೆ. ವೇದಿಕೆಗೆ ಬರುವಾಗಲೇ ಎಲ್ಲರಿಗೆ ಶಾಲು ಹಾಕಿ ಮಾಲೆ ಹಾಕಿಬಿಡಿ, ಹತ್ತುವಾಗಲೇ ಇಂಥವರಿಗೆ ಇಂಥವರು ಹಾಕುತ್ತಾರೆ ಬೇಡ, 10 ನಿಮಿಷ ಉಳಿತು. ಧನ್ಯವಾದ ಬೇಡವೇ ಬೇಡ, ಯಾರಿಗೂ ಬೇಡ. ಧನ್ಯವಾದ ಆಗುವಾಗ ಜನರು ಇಳಿದು ಹೋಗುವುದೇ ಅಲ್ಲ. ಎಲ್ಲರಿಗೆ ಧನ್ಯವಾದಗಳು ಅಂತ ಒಂದು ವಾಕ್ಯ, ನಾನು ಒಂದೇ ವಾಕ್ಯ ಉದ್ದಕ್ಕೆ 1 ನಿಮಿಷ ಮಾಡಿ ಬ್ಯಾಂಗ್ಳೂರಲ್ಲಿ ಹೇಳಿದ್ದಕ್ಕೆ ಅದಕ್ಕೆ 2 ನಿಮಿಷ ಕ್ಲ್ಯಾಪ್ ಆಗಿದೆ. ಆ ದಿವಸ ನನ್ನ ಧನ್ಯವಾದ. ಯಾಕೆಂದರೆ ಧನ್ಯವಾದ ಒಳ್ಳೆಯದಾಗಿದೆ ಅಂತಲ್ಲ, ಉದ್ದ ಆಗಲಿಲ್ಲ ಅಂತ. ಸೊ ಈ ಥರ ನಾವು ಪ್ರತಿಯೊಂದು ಡೀಟೇಲ್ಸ್ನಲ್ಲಿ ಬೇರೆ ರೀತಿ ಚಿಂತಿಸಬೇಕಾದ ಅಗತ್ಯ ಇದೆ. ತುಂಬ ಉದ್ದ ಮಾತಾಡಿದವರೆಲ್ಲ ಹೇಳ್ತಾರಲ್ಲ, ನಾನು ಇನ್ನೂ ಮಾತಾಡೋದಿಲ್ಲ ಅಂತ. ಹೆಚ್ಚಿನ ಭಾಷಣಕಾರರು ಇನ್ನೂ ಉದ್ದ ಮಾತಾಡೋದಿಲ್ಲ ಅಂದರೆ ಇಷ್ಟವರೆಗೆ ಮಾತಾಡಿದ್ದೇನೆ ಅಂತ. ಈ ಸಮಾರೋಪ ಲಕ್ಷ್ಮಣ ಭಟ್ರ ಮತ್ತು ನಮ್ಮ ಕುಟುಂಬದ ಆತ್ಮೀಯತೆಗೆ ಸಂದ ಗೌರವ ಅಂತ ಭಾವಿಸ್ತೇನೆ. ನನ್ನ ಶಿಷ್ಯರಿದ್ದಾರೆ, ಅಕ್ಕ ಇದ್ದಾರೆ, ಎಲ್ಲರಿಗೂ ಒದಗುವವರು, ನಮಗೂ ಒದಗಿದ್ದಾರೆ. ಗೀತಾ ಕ್ಲಾಸಿಗೆ ಅವರಲ್ಲಿ ಹೋಗ್ತಿದ್ದವರು ನನ್ನ ಮಕ್ಕಳು, ಅದನ್ನೆಲ್ಲ ನೆನಪಿಸ್ತೇನೆ. ತೇಹಿನೋ ದಿವಸಾಗತಃ, ಯಾರು ಭವಭೂತಿ ಹೇಳಿದ, ಆ ದಿವಸಗಳು ಹೋಯಿತು ಅಂತ. ಆ ದಿವಸಗಳು ಇನ್ನೊಮ್ಮೆ ಇಲ್ಲ. ನಾನು ಇನ್ನೊಮ್ಮೆ ಲಕ್ಷ್ಮೀ ಬಾಗಿಲಲ್ಲಿ ಮನೆ ಮಾಡಲಿಕ್ಕುಂಟ, ಸಣ್ಣ ಸಣ್ಣ ಮಕ್ಕಳನ್ನು ಕಳಿಸ್ಲಿಕ್ಕುಂಟ? ಕಳಿಸೋದ್ರೆ ನನ್ನ ಮೊಮ್ಮಕ್ಕಳನ್ನು ಕಳಿಸ್ಬೇಕು, ಅವರು ಇಲ್ಲಿಲ್ಲ. ಅಂತಹ ದಿವಸಗಳ ನೆನಪು ನಮಗೆ ಆಗಾಗ ಆಗಲಿ. ಅದು ಲಕ್ಷ್ಮೀನಾರಾಯಣ ಪ್ರಜ್ಞೆ, ಅದೇ ಹರಿಕಥಾ ಪ್ರಜ್ಞೆ. ಇದಕ್ಕಾಗಿ ನಿಮ್ಮೆಲ್ಲರನ್ನು ಅಭಿನಂದಿಸಿ, ಲಕ್ಷ್ಮಣ ಭಟ್ರನ್ನು ಮತ್ತೊಮ್ಮೆ ನೆನಪಿಸಿ, ಒಂದು ಅಪ್ಯಾಯಮಾನವಾದ ವ್ಯಕ್ತಿತ್ವ, ಸಾಂತ್ವನವಾದ ವ್ಯಕ್ತಿತ್ವ, ಒಂದು ಸಂಸ್ಕಾರವನ್ನು ಕೊಡಬಲ್ಲ ವ್ಯಕ್ತಿತ್ವ ಲಕ್ಷ್ಮಣ ಭಟ್ರದ್ದು ಅಂತ ಹೇಳ್ತಾ, ಈ ಪ್ರಕಲ್ಪಕ್ಕಾಗಿ ನಿಮ್ಮನ್ನು ಪ್ರೋತ್ಸಾಹಿಸಿ ಯಥಾ ಸಂಭವ ಯಥಾ ಸಾಧ್ಯ ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತ ಹೇಳ್ತಾ ನಾನು ಆರಂಭ ಮಾಡದಿರುವ ಭಾಷಣವನ್ನು ಮುಗಿಸುತ್ತೇನೆ.
ಡಾಕ್ಟರ್ ಜೋಶಿ ಅವರು ಭಾಷಣ ಶುರು ಮಾಡಲಿಲ್ಲ, ಹಾಗೆ ಅವರೇ ಹೇಳಿದ್ದಾರೆ. ನಿಜವಾಗಿ ಕೂಡ ಅವರ ಮಾತುಗಳು ಅದಕ್ಕೆ ಸಮಾರೋಪ ನುಡಿ ಅಂತ ಹೇಳಿದರೆ ಅವರು ಹೇಳಿದರು. ಅಂದರೆ ಹರಿದಾಸರಿಗೆ, ನಮ್ಮ ಹರಿಕಥಾ ಪರಿಷತ್ತಿಗೆ ಕಿವಿ ಮಾತನ್ನು ನಾವು ಮೊದಲು ಆಲಿಸಬೇಕು, ಉಳಿದ ಸಾಮಾಜಿಕವಾಗಿ ನೀವೆಲ್ಲರೂ ಆಲಿಸಿ. ಯಾಕಂದರೆ ಈಗಿನ ಒಂದು ಸಕಾಲಿಕವಾಗಿ ನಾವು ಯಾವ ರೀತಿಯಲ್ಲಿ ನಮ್ಮ ಕಲೆಗಳನ್ನು ಪ್ರಸ್ತುತಗೊಳಿಸಬೇಕು ಎಂಬ ಒಂದು ಸಂದೇಶವನ್ನು ನಾವು.